ಸನ್ ಆಫ್ ಮುತ್ತಣ್ಣ ನನಗೆ ಈ ಟೀಮು ತುಂಬ ಹತ್ತಿರದ ಟೀಮು ಟೆಕ್ನಿಕಲ್ ಟೀಮ್ ಆಗಿರ್ಬೋದು ಪ್ರಣಮ್ ಅವರಾಗಿರ್ಬೋದು ಈ ಸಿನಿಮಾದ ನಿರ್ಮಾಪಕರಾಗಿರ್ಬೋದು ಒಂಥರ ನನ್ನ ಮನೆ ಥರ ಇದು ಹೋಮ್ ಪ್ರೊಡಕ್ಷನ್ ಅಂದರೆ ತಪ್ಪಾಗಲ್ಲ ಸನ್ ಆಫ್ ಮುತ್ತಣ್ಣ ಈಗ ನಮಗೆ ಈ ಟೈಟಲ್ಲೇ ಎಷ್ಟು ಪವರ್ಫುಲ್ ಅಂತ ಅನ್ನೋ ಅಂಥದ್ದನ್ನು ನಾನು ಮತ್ತೆ ಹೊಸದಾಗಿ ಹೇಳಬೇಕಾಗಿಲ್ಲ ಆ್ಯಕ್ಚುಲಿ ಈ ಟೈಟಲ್ ಒಟ್ಟಿಗೆ ತುಂಬ ಸುದ್ದಿ ಮಾಡಿದಂಥ ಇದು ಈ ಟೈಟಲ್ಗೆ ನ್ಯಾಯ ಒದಗಿಸಬೇಕಾದಂಥದ್ದು ನಿಟ್ಟಿನಲ್ಲಿ ಇಡೀ ತಂಡ ಮೊದಲನೇ ದಿವಸದಿಂದ ಇವತ್ತಿನ ತನಕ ಈ ಸಿನಿಮಾಗೆ ಅಂಟ್ಕೊಂಡಿರೋದಿದೆ ಗೊತ್ತಾ ಅವರ ಕಮಿಟ್ಮೆಂಟು ನನಗಷ್ಟೇ ಖುಷಿ ಆಗೋದೇನು ಅಂತಂತಂದರೆ ಈ ಒಂದು ಕಾರ್ಯಕ್ರಮಕ್ಕೆ ಅಂದರೆ ಈ ಒಂದು ಶೋಗೂ ಕೂಡ ಎಷ್ಟು ಫಾಲೋಅಪ್ ಮಾಡಿ ಎಲ್ಲರನ್ನು ಕೂಡ ಇಷ್ಟು ಪ್ರೀತಿಯಿಂದ ಈ ಥರದೊಂದು ಅಡುಗೆ ಮಾಡಿದ್ದೀವಿ ನಿಮಗೆ ಪ್ರೀತಿಯಿಂದ ಉಣಬಡಿಸ್ತಾ ಇದ್ದೀವಿ ನೀವು ಬಂದು ಊಟ ಮಾಡಬೇಕು ಊಟ ಮಾಡಿ ನನಗೆ ಹೇಳಬೇಕು ಅಂತ ಅನ್ನೋ ಅಂಥದ್ದು ಅಕ್ಕರೆ ಇದೆಯಲ್ಲ ಅದು ನಮ್ಮಗಳ ಒಟ್ ಮೇಲಿರುವಂಥ ಅಕ್ಕರೇನೂ ಹೌದು ಅವರಿಗೆ ತಮ್ಮ ತಮ್ಮ ಸಿನಿಮಾದ ಮೇಲಿರುವಂಥ ಅಕ್ಕರೇನೂ ಹೌದು ಅವರು ಎಷ್ಟು ಈ ಸಿನಿಮಾನ ಪ್ರೀತಿ ಮಾಡಿದ್ದಾರೆ ಅಂತ ಅನ್ನೋದಕ್ಕೆ ಈಚ್ ಆ್ಯಂಡ್ ಎವ್ರಿ ಫ್ರೇಮ್ ಟಾಕ್ಸ್ ಈಚ್ ಆ್ಯಂಡ್ ಎವ್ರಿ ಫ್ರೇಮ್ ಟಾಕ್ಸ್ ನಾನು ಆವಾಗಲೇ ಹೇಳ್ತಾ ಇದ್ದೆ ಈ ಥರದಷ್ಟು ಕೆಲವು ಸಿನಿಮಾಗಳು ಕಥೆ ಆಧಾರಿತವಾಗಿರುತ್ತೆ ಮ್ಯೂಸಿಕಲ್ ಆಧಾರಿತವಾಗಿರುತ್ತೆ ಆ್ಯಕ್ಷನ್ ಆಧಾರಿತವಾಗಿರುತ್ತೆ ಆದರೆ ಕೆಲವು ಸಿನಿಮಾಗಳು ತುಂಬ ಕೆಲವು ಸಿನಿಮಾಗಳು ಪರ್ಫಾರ್ಮೆನ್ಸ್ ಓರಿಯೆಂಟೆಡು ಡೈಲಾಗ್ ಓರಿಯೆಂಟೆಡು ಎಮೋಷ್ನಲ್ ಓರಿಯೆಂಟೆಡ್ ಈ ಸಿನಿಮಾ ಪರ್ಫಾರ್ಮೆನ್ಸ್ ಓರಿಯೆಂಟೆಡು ಡೈಲಾಗ್ ಓರಿಯೆಂಟೆಡ್ ಎಮೋಷನ್ ಓರಿಯೆಂಟೆಡ್ ಇವರು ಇವರ ಹೆಗಲು ಮೇಲೆ ಸಿಕ್ಕಾಪಟ್ಟೆ ಭಾರ ನಾನು ಅದೇ ಹೇಳಿದೆ ಇದು ಒಂದು ಹೆಚ್ಚುಗೊಮ್ಮೆ ಒಂದು ಹತ್ತು ವರ್ಷ ಪಳಗದಂಥ ನಟ ನಟಿಯವರು ಮಾಡ್ಬೋದ ಮಾಡಬೇಕಾದಂಥ ಒಂದು ಪಾತ್ರವನ್ನು ಮೊದಮೊದಲನೆಯ ಪ್ರಯತ್ನದಲ್ಲೇ ಅವರು ಹೆಗಲ ಮೇಲೆ ಆ ಭಾರನ ಹೊತ್ಕೊಂಡಿರೋ ಇದೆ ಗೊತ್ತಾ ನಿಜಕ್ಕೂ ಈ ನಿಟ್ಟಿನಲ್ಲಿ ಪ್ರಣಮ್ ಅವರು ಮತ್ತು ಖುಷಿ ರವಿ ಅವರಿಗೆ ಹೆಡ್ಸ್ ಆಫ್ ಅಷ್ಟು ಚಂದ ಇದನ್ನು ಕ್ಯಾರಿ ಮಾಡಿದ್ದಾರೆ ಇವರು ಮೊದಲನೇ ಸಿನಿಮಾ ಈ ಥರ ಮೊದಲನೇ ಸಿನಿಮಾದಲ್ಲೇ ಈ ಥರ ಒಂದು ಚಾಲೆಂಜಿಂಗ್ ಸಿನಿಮಾಗಳನ್ನ ಒಪ್ಕೊಳ್ಳೋ ಅಂಥದ್ದು ಇದೆಯಲ್ಲ ತಗೊಳ್ಳೋ ಅಂಥದ್ದು ಇದೆಯಲ್ಲ ಅದು ತುಂಬಾ ಚಾಲೆಂಜಿಂಗ್ ವಿಚಾರ ಆ ನಿಟ್ಟಿನಲ್ಲಿ ನಿರ್ದೇಶಕರು ತುಂಬ ದೊಡ್ಡ ಪಾತ್ರ ಈ ಒಂದು ತಂಡವನ್ನು ಕಟ್ಟುವಲ್ಲಿ ಈ ಸಿನಿಮಾದ ನಿರ್ಮಾಣ ಸಂಸ್ಥೆ ತುಂಬ ದೊಡ್ಡ ಪಾತ್ರ ಇದೊಂದು ಟೀಮ್ ಕೆಲಸ ಮಾಡಿದೆ ಇಲ್ಲಿ ನಿಮ್ಮೆಲ್ಲರನ್ನೂ ಕೂಡ ಒಂದು ಒಂದು ಪ್ರಪಂಚ ಕರ್ಕೊಂಡು ಹೋಗ್ತಾರೆ ಇದು ನಗಿಸ್ತಾರೆ ಕೊನೆಯಲ್ಲಿ ಅಳಿಸ್ತಾರೆ ಒಂದು ಒಳಗಡೆ ಬರ್ತಿದ್ದಂಗೆ ಒಂದು ಫೀಲ್ ಗುಡ್ ಸಿನಿಮಾ ನಮ್ಮ ಕನ್ನಡದಲ್ಲಿ ಬಂದಿದೆ ಅಂತ ಅನ್ನೋದಕ್ಕೆ ತುಂಬ ಹೆಮ್ಮೆ ಆಗುತ್ತೆ ರಂಗಾಯಣ ರಘು ಸರು ಈ ಸಿನಿಮಾಗೆ ಮತ್ತೊಬ್ಬ ಹೀರೋ ರಂಗಾಯಣ ರಘು ಸರು ಅವ್ರ ಬಗ್ಗೆ ನಾನು ಮತ್ತೆ ಮತ್ತೆ ಚೆನ್ನಾಗಿ ಚೆನ್ನಾಗಿ ಮಾಡಿರ್ತಾರೆ ಅಂತ ಏನು ಹೇಳಬೇಕಾಗಿಲ್ಲ ಅವರ ಇಡೀ ಜಿರ್ನಿ ಜರ್ನಿ ಅವರ ಸಿನಿ ಜರ್ನಿ ಹೇಳುತ್ತೆ ಈ ಪಾತ್ರವನ್ನು ನಟಿಸಿದ್ದಾರೆ ಅಂತ ಹೇಳಲ್ಲ ಜೀವಿಸಿದ್ದಾರೆ ಅವರು ಅಂತ ಹೇಳ್ತೀನಿ ರಂಗಾಯಣರಾಜು ಸರ್ ಅವರು ಪಾತ್ರಗಳು ತುಂಬ ಕಮ್ಮಿ ಇದ್ರೂ ಕೂಡ ಮನಸ್ಸಿನಲ್ಲಿ ಉಳಿಯುವಂಥ ಪಾತ್ರ ನಿಮ್ಮೆಲ್ಲರಿಗೂ ಕೂಡ ಒಂದು ಒಳ್ಳೆಯ ಸಿನಿಮಾವನ್ನು ಕೊಡಬೇಕು ಅಂತ ಅನ್ನೋ ಉದ್ದೇಶದಿಂದ ಈ ಸಿನಿಮಾ ಆಗಿದೆ ಖಂಡಿತವಾಗ್ಲೂ ಈ ಸಿನಿಮಾ ನೀವು ಬಂದಾಗ ಇವರೆಲ್ಲರೂ ನಿಮ್ಮನ್ನು ಒಂದು ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ ಒಂದು ಚಂದನೆಯ ಅನುಭವವನ್ನು ಕೊಟ್ಟು ಕರೆಸ್ತಾರೆ ಮುಂದಿನ ದಿವಸಗಳಲ್ಲಿ ಇವರು ಆಗಲೇ ತುಂಬ ಟಾಕ್ಸ್ ಎಲ್ಲ ಕಡೆನೂ ಬರ್ತಾ ಇರೋವಂಥದ್ದು ಇನ್ನೂ ಹೆಚ್ಚು ಹೆಚ್ಚು ಯಶಸ್ಸು ಈ ಸಿನಿಮಾಗಿದ್ದರಲಿ ಆಲ್ ದಿ ಬೆಸ್ಟ್ ದಿ ಟೀಮ್ ಆಫ್ ಸಣ್ಣ ಗಾಡ್ ಗಾಡ್ ಬ್ಲೆಸ್ ಬ್ಲೆಸ್ ಸರ್ ಸರ್ ತುಂಬ ಪ್ರಣವ್ ಅವರು ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ ನಾನು ಮೊದಲನೇ ಸಿನಿಮಾ ಇದು ನೋಡೋದಕ್ಕೆ ಇವಾಗ ತುಂಬ ಅಂದರೆ ಇದಕ್ಕೆ ಈ ಪಾತ್ರ ತುಂಬ ಅಂದರೆ ಸ್ವಲ್ಪ ಮೆಚುರಿಟಿ ಬೇಕಾಗಿತ್ತು ಅನುಭವ ತುಂಬ ಬೇಕು ಬೇಕಿತ್ತು ಪಾತ್ರೆ ಎಸ್ಪೆಷಲಿ ರಘು ಸಾರು ಮತ್ತು ಪ್ರಣವ್ ಸರ್ ಇಬ್ಬರೂ ಕ್ಯಾರಿ ಅಂದರೆ ಆಲ್ಮೋಸ್ಟ್ ಸ್ಕ್ರೀನಲ್ಲಿ ಇರಿಬ್ಬರೇ ಇರ್ತಾರೆ ಅಂದರೆ ಇವ್ರು ಕ್ಯಾರಿ ಮಾಡೋದು ತುಂಬ ಇದಿತ್ತು ಮತ್ತು ಸೀನ್ಸ್ ವೈಸ್ ತುಂಬ ಅಂದರೆ ಎಮೋಷ್ನಲ್ ಆಗಿತ್ತು ಅಂದರೆ ಡ್ರಾಮಾ ಟ್ವಿಸ್ಟು ಆ ಥರ ಥ್ರಿಲ್ಲರಲ್ಲಿ ಆ ಥರ ಅಲ್ಲದೆ ಒಂದು ತಂದೆ ಮಗನ ಬಾಂಡಿಂಗ್ನೇ ಡೈರೆಕ್ಟರು ಅದನ್ನ ಕಟ್ತಾ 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 ಹೋದರು ಮತ್ತು ಇಂಟ್ರೋಲಲ್ಲಿ ಒಂದು ಟ್ವಿಸ್ಟ್ ಕೊಡ್ತಾರೆ ಅದು ನನಗೆ ತುಂಬ ಇಷ್ಟ ಆಯಿತು ಮತ್ತು ಆ ಒಂದು ಜರ್ನಿ ಒಂದು ಲೈಫನ್ನು ತೋರಿಸೋ ರೀತಿ ಅಂದರೆ ಎರಡು ಜೀವಗಳ ನೋಡಿ ಒಂದು ಎಮೋಷನ್ಸ್ ಒಂದು ಲವ್ನ ತೋರಿಸೋದ ರೀತಿ ತುಂಬ ಇಷ್ಟ ಆಯಿತು ನಮಗೆ ನಿಮಗೆಲ್ಲ ತುಂಬ ಇಷ್ಟ ಆಗುತ್ತೆ ಅನ್ಕೋತೀನಿ ಯಾಕಂದರೆ ಅಷ್ಟು ಎಮೋಷ್ನಲ್ ಆಗಿಯೇ ಕತೆ ಇದು ಮಾಡಿದ್ರೆ ಎಸ್ಪೆಷಲಿ ಸಂಭಾಷಣೆ ಸಂಭಾಷಣೆ ತುಂಬ ಇಷ್ಟ ಆಯಿತು ಸಿನಿಮಾಟೋಗ್ರಫಿನೂ ತುಂಬ ಇಷ್ಟ ಆಯಿತು ನೀವೆಲ್ಲ ನೋಡಿ ಈ ಸಿನಿಮಾಗಳನ್ನ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಸರ್ ನಮಸ್ಕಾರ ಒಂದು ತುಂಬ ಸುಂದರವಾದ ಸಿನಿಮಾ ಅದ್ಭುತವಾದ ಅನುಭವ ಮುದ್ದಾದ ಹಾಡುಗಳು ಪ್ರಣಾಮ ಆಗ್ಬೋದು ಖುಷಿ ರಂಗಾಯಣದ್ದು ನಮ್ಮ ಸುಚೀಂದ್ರ ಪ್ರಸಾದ್ ಪ್ರತಿಯೊಂದು ಪಾತ್ರವ್ರಿಗೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಶ್ರೀಕಾಂತ್ ಹುಣಸೂರು ಅವರು ಕಥೆಯನ್ನು ತುಂಬ ಚೆನ್ನಾಗಿ ಹೆಣ್ದಿದ್ದಾರೆ ತುಂಬ ಯಾರಿಗೂ ಕನ್ಫ್ಯೂಸ್ ಆಗೋಲ್ಲ ಒಂದು ಸ್ಟ್ರೈಟ್ ನಡೆಸಿ ಹೋಗೋದ ಕಥೆ ಪ್ರಣಮ್ ಹ್ಯಾಸ್ ಡನ್ ಎ ವಂಡರ್ಫುಲ್ ಜಾಬ್ ಖುಷಿ ತುಂಬ ಇಬ್ಬರು ಮನಸ್ಸಿಗೆ ಮುಟ್ಟೋ ರೀತಿ ಪಾತ್ರಗಳನ್ನ ಅನುಭವಿಸಿದ್ದಾರೆ ಎಲ್ಲರೂ ಬರೀ ಸಿನಿಮಾ ನೋಡಬೇಕು ಗುಡ್ ಲಕ್ ಟು ಪ್ರಣಮ್ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ಈಗ ತಾನೇ ಸಿನಿಮಾ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ ಇವರಿಬ್ರು ಎಲ್ಲರೂ ಈ ಸಿನಿಮಾ ಬಂದು ನೋಡಬೇಕು ಒಂದು ಒಳ್ಳೆ ಮೆಸೇಜ್ ಇದೆ ಯಾಕೆಂದ್ರೆ ಈಗಿನ ಕಾಲದಲ್ಲಿ ಅಪ್ಪ ಅಮ್ಮನ ಯಾವ ಥರ ಇವಂತ ನೆಗ್ಲೆಕ್ಟ್ ಮಾಡ್ತಾರೆ ಮಕ್ಕಳು ಹೇಗೆ ಪ್ರೀತಿ ವಾತ್ಸಲ್ಯ ತುಂಬಿರೋ ಅಂತ ಒಂದು ಮಗು ಅಥವಾ ಮನೆ ಬೇಕು ಅನ್ನೋದನ್ನು ಈ ಸಿನಿಮಾಗೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಸಂಬಂಧಗಳ ಬಗ್ಗೆ ಅದರ ವ್ಯಾಲ್ಯೂ ಬಗ್ಗೆ ತುಂಬ ಚೆನ್ನಾಗಿ ಬೋರ್ ಇರೋ ಥರ ಈ ಹುಡುಗೂ ತುಂಬ ಚೆನ್ನಾಗಿ ಮಾಡಿದ್ದಾನೆ ಎಲ್ಲೋ ಒಂದು ಕಡೆ ನೀವು ಅರವಿಂದ್ ಅರವಿಂದ್ ಸ್ವಾಮಿ ಥರ ಇನ್ಸಿ ಬಗ್ಗೆ ತುಂಬ ಸಿನ್ಸಿಯರ್ ಎಫರ್ಟು ಎಲ್ಲರೂ ಮನೆ ಮಂದಿ ಎಲ್ಲ ಆರಾಮಾಗಿ ಕೂತ್ಕೊಂಡು ನೋಡೋ ಅಂಥ ಸಿನ್ಮಾ ಇದು ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ನೋಡಿ ಮಕ್ಕಳು ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ರಂಗಾಯಣ ರಂಗಂತೂ ಸಿಕ್ಕಾಪಟ್ಟು ಚೆನ್ನಾಗಿ ಮಾಡಿದ್ದಾರೆ ಸೊ ಅವ್ರನ್ನ ಇಲ್ಲೇ ಇದ್ದಾರೆ ನನ್ನ ಸಣ್ಣ ಪಾತ್ರ ಇದೆ ಇವರೇ ಎಲ್ಲ ತಿಂದ್ಬಿಟ್ಟಿದ್ದಾರೆ ಸೊ ಎಲ್ಲರೂ ಬಂದು ನೋಡೋಂಥ ಸಿನ್ಮಾ ತುಂಬ ವ್ಯಾಲ್ಯೂ ಸಿಸ್ಟಮ್ ಹೇಗಿರಬೇಕು ಅಂತ ಮಕ್ಕಳು ತಿಳ್ಕೋಬೇಕು ಈ ಸಿನಿಮಾ ನೋಡಿ ಸೊ ಆಲ್ ಯಂಗ್ಸ್ಟರ್ ಶುಡ್ ಕಮ್ ಅಂಡ್ ಸಿ ದಿಸ್ ಫಿಲಮ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಈಗ ಕಡೆ ಸನ್ ಆಫ್ ಮೂತ್ತ ನಾನು ನೋಡ್ಕೊಂಬಂದೆ ಆ್ಯಂಡ್ ಲಾಸ್ಟಲ್ಲಿ ತುಂಬ ಇಮೋಷನಲ್ ಆಗೋಯ್ತು ಸಿನಿಮಾ ಆ್ಯಂಡ್ ಐ ಆಮ್ ವೆರಿ ವೆರಿ ಹ್ಯಾಪಿ ಫಾರ್ ಪ್ರಣಮ್ ಆ ಪ್ರಣಮ್ ಫಸ್ಟ್ ಮೂವಿ ನಾನು ನೋಡ್ತಿರೋದು ಆ್ಯಂಡ್ ನಿಜವಾಗ್ಲೂ ನಾನು ಪ್ರಣಮ್ ಕೇಳಿದ್ದು ಒಂದೇ ಫಸ್ಟು ಇಷ್ಟು ಚೆನ್ನಾಗಿ ಹೇಳ್ತೀಯ ನೀವು ನನಗೆ ಗೊತ್ತೇ ಇರಲಿಲ್ಲ ಅಂದರೆ ಆ್ಯಂಡ್ ಎಲ್ಲರೂ ಅಳಿಸ್ಬಿಟ್ಟು ಆ ಕ್ಲೈಮ್ಯಾಕ್ಸಲ್ಲಿ ಇಸ್ ಜನ ವಂಡರ್ಫುಲ್ ಜಾಬ್ ಆ್ಯಂಡ್ ಖುಷಿ ಅವರು ಸರ್ ಜನ ವಂಡರ್ಫುಲ್ ಜಾಬ್ ಸರ್ ಬಗ್ಗೆ ಮಾತಾಡೋ ಮಾತಾಡೋಷ್ಟು ನಾನು ದೊಡ್ಡವನಿಲ್ಲ ನಾನು ಇಟ್ಸ್ ಅ ವೆರಿ ವೆರಿ ಇಮೋಷ್ನಲ್ ಜರ್ನಿ ಆ್ಯಂಡ್ ವ್ಯಾಲ್ಯೂಸ್ ಇರುವಂಥ ಮೂವಿ ಇದು ಎಲ್ಲ ಎಂಚರ್ಸು ಬಂದಿದ್ದು ನೋಡಬೇಕು ಬರೀ ಮೂರೇ ಜನ ನಾಲ್ಕು ಜನ ಕ್ಯಾರೆಕ್ಟರ್ ಇಟ್ಕೊಂಡು ಎರಡುವರೆ ಅವರು ಅಂತ ನಿಜವಾಗ್ಲೂ ನಂಗೆ ಗೊತ್ತೇ ಆಗಿಲ್ಲ ನಂಗೆ ಆ್ಯಕ್ಚುಲಿ ಇಟ್ವಾಸ್ ಈ ಕ್ಯಾರಿ ದ ಮೂವಿ ಆ್ಯಂಡ್ ಸರ್ ದಿ ದೇ ವಾಟ್ ಕ್ಯಾರಿ ದ ಹೋಲ್ ಮೂವಿ ಫ್ರಮ್ ಫಸ್ಟ್ ಫ್ರೇಮ್ ಅಂದರೆ ಲಾಸ್ಟ್ ಫ್ರೇಮ್ ಇಬ್ಬರೇ ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಿಲ್ಲ ನನಗೆ ಆ್ಯಂಡ್ ಇಟ್ ವಾಸ್ ವೆರಿ ನೈಸ್ ನನ್ನ ತಲೆಯಲ್ಲಿ ಇವಾಗ ಕ್ಯಾಪ್ಟನ್ ಕ್ಯಾಪ್ಟನ್ ಓಡ್ತಾ ಇದ್ದೆ ಕ್ಯಾಪ್ಟನ್ ಸರ್ ಇಲ್ಲ ನಿಮ್ಮನ್ನು ನೋಡಿ ನಾನು ಕ್ಯಾಪ್ಟನ್ ಕ್ಯಾಪ್ಟನ್ ಅಂತ ಕರಿಬೇಕು ಅನಿಸುತ್ತೆ ಆ್ಯಂಡ್ ಡೈರೆಕ್ಟರ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಒಂದು ಸಿನಿಮಾ ನೋಡ್ಬಿಟ್ಟು ಆಚೆ ಬಂದಾಗ ಏನೋ ಒಂದು ಇರಬೇಕಲ್ಲ ಸೊ ಸರ್ ಕ್ಯಾಪ್ಟನ್ ನೆಕ್ಸ್ಟ್ ಸಿನಿಮಾ ನಾವು ಮಾಡ್ತಾಯಿ ಸರ್ ಸರ್ ಕ್ಯಾಪ್ಟನ್ ಅಂತ ನಾನೇ ಕರಿತೀನಿ ನಿಮಗೆ ಆ್ಯಂಡ್ ವಿಶಿಂಗ್ ದ ಟೀಮ್ ಆಲ್ ದ ಬೆಸ್ಟ್ ಆ್ಯಂಡ್ ಐ ವಾಂಟ್ ಎವ್ರಿ ಯಂಗ್ಸ್ಟರ್ ಎವ್ರಿ ಫ್ಯಾಮಿಲಿ ಟು ಕಮ್ ಆ್ಯಂಡ್ ವಾಚ್ ದಿಸ್ ಮೂವಿ ಆ್ಯಂಡ್ ಸಪೋರ್ಟ್ ಕನ್ನಡ ಮೂವೀಸ್ ಈ ಥರ ಸಿನಿಮಾಗಳು ಅಪ್ರೂಫಾಗಿ ಬರೋದು ಬಟ್ ಇಟ್ಸ್ ವೆರಿ ವೆಲ್ ಮೇಡ್ ಲಾಡ್ ಆಫ್ ವ್ಯಾಲ್ಯೂಸ್ ಫಾರ್ ಪೇರೆಂಟ್ಸ್ ಬಂದು ಎಲ್ಲರೂ ನೋಡಿ ನಮ್ಮ ಬ್ರೆದರ್ಗೆ ಆಶೀರ್ವಾದ ಮಾಡಿ ಐ ಬಿ ವೆರಿ ಹ್ಯಾಪಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ನಿಮ್ಮ ಮಾತನ್ನು ನಮಸ್ಕಾರ ಸನ್ ಆಫ್ ಮುತ್ತಣ್ಣ ಸಂಬಂಧಗಳ ಕುರಿತಾದಂಥ ಒಂದು ಸುಂದರವಾದ ಚಿತ್ರ ಆ್ಯಕ್ಚುಲಿ ಈ ಸಿನಿಮಾ ನೋಡ್ಬೇಕಾದ್ರೆ ನನಗೆ ಎಲ್ಲ ಈ ನಾಸ್ಟಾಲಜಿಕ್ ಫೀಲಿಂಗ್ ಅಂತ ನಾವು ಏನು ನನ್ನ ಮೊದಲನೇ ಸಿನಿಮಾ ನಾವು ಬಂದಿದ್ದೆ ಅದಕ್ಕೆ ಕಾರಣ ಏನು ಅಂದರೆ ನಮ್ಮ ಪ್ರಣಾಮ ನಾನು ಫಸ್ಟ್ ಟೈಮು ಸಿಕ್ಸರ್ ಸಿನಿಮಾ ಮಾಡಿದಾಗ ನಮ್ಮ ಪ್ರಜ್ವಲ್ ಜೊತೆ ನಾವಿಬ್ಬರೂ ಹೊಸ ಅವಾಗ ಚಿಕ್ಕ ಹುಡುಗ ಪ್ರಣಾಮ ಇವತ್ತು ಇತ್ತು ಇಷ್ಟು ಎತ್ತರಕ್ಕೆ ಹೆಚ್ಚು ಬಿಡಿ ಎತ್ತರ ಎತ್ತಿರ ಉಳಿದ್ಬಿಟ್ಟಿದ್ದಾರೆ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀವಿ ನ್ಯಾಚುರಲ್ ಪರ್ಫಾರ್ಮೆನ್ಸಸ್ ಎಲ್ಲ ತುಂಬ ನ್ಯಾಚುರಲ್ ಆಗಿದೆ ನಾವೇನೋ ಸಿನಿಮಾ ನೋಡ್ತಾ ಇದ್ದೀವಿ ಅನಿಸಲ್ಲ ಕ್ಯಾರೆಕ್ಟರ್ಗಳ ಜೊತೆಯಲ್ಲೇ ನಾವು ಟ್ರಾವೆಲ್ ಆಗ್ತಾ ಹೋಗ್ತೀವಿ ಇಲ್ಲ ನಮ್ಮ ಪಕ್ಕದ ಮನೇಲಿ ನಡೀತಾ ಇರೋಂಥ ಒಂದು ಕಥೆ ಅನ್ನೋ ಥರ ನಮ್ಮನ್ನು ಇನ್ವಾಲ್ವ್ ಹೋಗುತ್ತೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಟರ್ ಫಸ್ಟ್ ಪಿಚ್ಚರ್ ಆದರೂ ತುಂಬ ಚೆನ್ನಾಗಿ ನೈರೆಕ್ಟ್ ಮಾಡಿದ್ದಾರೆ ಡೈಲಾಗ್ಸು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ತುಂಬ ಮನಸ್ಸಲ್ಲಿ ಕಾಡೋವಂಥ ಕೆಲವು ಡೈಲಾಗ್ಸ್ಗಳಿದೆ ಚಿತ್ರ ಎಷ್ಟು ನಮ್ಮನ್ನು ನಗಿಸುತ್ತೋ ಅಷ್ಟೇ ಆಗಿ ಕೂಡ ಮಾಡುತ್ತೆ ಖುಷಿ ರವಿಯವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಇನ್ನು ರಘು ಸರ್ ಬಗ್ಗೆ ಇನ್ನೇನು ಹೇಳೋಂಗೇ ಇಲ್ಲ ಅವ್ರು ಹೆಂಗೆ ಆ್ಯಕ್ಟ್ ಹೆಂಗೆ ಮಾಡ್ತಾರೆ ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಿರೋರ್ಬದ್ದು ಸರ್ ತುಂಬ ಚೆನ್ನಾಗಿದೆ ತುಂಬಾ ಎಮೋಷನಲ್ ಆಗಿದೆ ಸಿನಿಮಾ ಒಳ್ಳೆಯದಾಗುತ್ತೆ ಥ್ಯಾಂಕ್ ಯು ಸರ್ ಒಳ್ಳೆ ಒಳ್ಳೆ ಫ್ಯಾಮಿಲಿ ಇರೋ ಥರ ಕಾಣಿಸ್ತಾ ಇದೆಯಾ ಒಳ್ಳೆ ಕರ್ನಾಟಕ ಬಂದು ಫ್ಯಾಮಿಲಿ ಇರೋ ಸಿಕ್ಕ ಥ್ಯಾಂಕ್ ಯು ಸರ್ ಒಳ್ಳೆಯದಾಗುತ್ತೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೊ ಮಚ್ ಸರ್ಗೂ ನಮಸ್ಕಾರ ಸನ್ ಆಫ್ ಮುತ್ತಣ್ಣ ನೋಡ್ಕೊಂಡು ಬಂದೆ ಮನಸ್ಸಿಗೆ ತುಂಬ ಫೀಲ್ ಆಯಿತು ತುಂಬ ಹಗುರ ಅನಿಸ್ತು ಸಿನ್ಮಾ ನೋಡ್ಕೊಂಡು ಬಂದಾಗ ಪ್ರಣಮ್ ಅವರಾಗಿರಲಿ ಖುಷಿ ಮೇಡಮ್ ಅವರಾಗಿರಲಿ ರಂಗಾಯಣ ಸರ್ ಆಗಿರಲಿ ಅದ್ಭುತವಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ಕೊತಾರೆ ಪ್ರಣಮ್ ಅವರ ಸ್ಕ್ರೀನ್ ಪ್ರೆಸೆನ್ಸ್ ನೋಡಿ ತುಂಬ ಆಯಿತು ಅವ್ರ ಡೈಲಾಗ್ ಡೆಲಿವರಿ ಆಗಿರಲಿ ಅವರು ಹೇಳೋ ಡೈಲಾಗ್ಸಲ್ಲಿ ತುಂಬ ವಾಮ್ ಇತ್ತು ತುಂಬ ಖುಷಿಯಾಗುತ್ತೆ ಒಂದು ಒಳ್ಳೆ ಸಿನಿಮಾ ನೋಡ್ಕೊಂಡ್ ಬಂದಿದ್ದೀವಿ ದಯವಿಟ್ಟು ಎಲ್ಲರೂ ಹೋಗಿ ಪ್ರೋತ್ಸಾಹ ಮಾಡಿ ಥಿಯೇಟ್ರಿಗೆ ಹೋಗ್ಬಿಟ್ಟು ನೋಡಿ ಅಂತ ಕೇಳ್ಕೊತಾರೆ ತ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಪ್ರಣಾಮ್ ಅವ್ರ ಆ್ಯಕ್ಟಿಂಗು ಮತ್ತು ರಂಗಾಯಣ್ರಾಗೂ ಆ್ಯಕ್ಟಿಂಗು ಅದೆಲ್ಲನೂ ಕಂಪ್ಲೀಟ್ಲಿ ಭಾಳ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸು ಒಂದು ಅಪ್ಪ ಮಗನ ಸಂಬಂಧ ಹೊಟ್ಟೆಲಿ ಹುಟ್ಟಲೇಬೇಕು ಅನ್ನೋದೇನಿಲ್ಲ ಅಷ್ಟು ನೀಟಾಗಿ ಎಕ್ಸ್ಪ್ರೆಷನ್ಸ್ ಎಲ್ಲ ಭಾಳ ಚೆನ್ನಾಗಿತ್ತು ಆ್ಯಂಡ್ ನಾನು ನಮ್ಮ ನಮ್ಮಪ್ಪನ ನೆನೆಸ್ಕೊಳೋ ಥರ ಫೀಲ್ ಆಯಿತು ನಮಗೆಲ್ಲೂ ಖುಷಿ ಲುಕ್ಸ್ ವೆರಿ ಗುಡ್ ಆನ್ ಸ್ಕ್ರೀನ್ ಆ್ಯಂಡ್ ಸಿನ್ಮಾ ಭಾಳ ಚೆನ್ನಾಗಿದೆ ಒಂದು ಸಿನಿಮಾ ಮಾಡೋದ್ರಿಂದ ಬಹಳ ಕಷ್ಟ ಇರುತ್ತೆ ಅದೆಲ್ಲ ನಮಗೆಲ್ಲ ಗೊತ್ತು ಜನಲ್ಲಿ ಇಷ್ಟೇ ನಾನು ಕೇಳ್ಕೊಳೋದು ಎಲ್ಲ ಸಿನ್ಮಾಗಳನ್ನ ಬಂದು ಪ್ರೋತ್ಸಾಹ ಮಾಡಿ ಸಪೋರ್ಟ್ ಮಾಡಿ ಥಿಯೇಟ್ರಿಗೆ ಬಂದು ಸಿನಿಮಾಗಳು ನೋಡಿ ಅಂತ ಈ ಮೂಲಕ ನಾನು ಅದನ್ನು ಕೇಳ್ಕೊತೀನಿ ಥ್ಯಾಂಕ್ ಯು ಸೊ ಮಚ್ ನಮಸ್ಕಾರ ಎಲ್ರಿಗೂ ಸೊ ನನಗೆ ಈ ಸಿನಿಮಾನಲ್ಲಿ ಫಸ್ಟು ಇಷ್ಟ ಆಗಿದೆ ಅಂದರೆ ಪ್ರಣಾಮ್ ಸರ್ ಅವ್ರದ್ದು ತುಂಬ ಸಟ್ಟಿಲ್ಲ ಆ್ಯಕ್ಟಿಂಗ್ ಅಂದರೆ ಎಲ್ಲೂ ತುಂಬ ಟ್ರೈ ಮಾಡಿ ಟ್ರೈ ಮಾಡ್ತಾ ಇದ್ದಾರೆ ಅಂತ ಅನಿಸಿದೆ ನಂಗೆ ತುಂಬ ನ್ಯಾಚುರಲ್ ಅಂತ ಅನಿಸ್ತು ರಂಗಾಯಣ ರಘು ಸರ್ ಅಂತೂ ಅವರು ಇವಾಗ ಆಲ್ರೆಡಿ ಪ್ರೂವ್ ಮಾಡಿದ್ರು ವೆಟೆರನ್ ಅಂತ ಅವರು ಯಾ ಫ್ರೇಮ್ ಮೇಲೆ ಬಂದಿದ ತಕ್ಷಣ ಒಂದು ಎನರ್ಜಿ ಬರುತ್ತೆ ಸೊ ಕೆಮಿಸ್ಟ್ರಿ ಏನಿದೆ ಅಪ್ಪ ಮಗನ ಮಧ್ಯ ಅದು ನನಗೆ ಎಷ್ಟೊಂದು ಜಾಗಗಳಲ್ಲಿ ತುಂಬ ಮುಟ್ಟು ಸೊ ದಟ್ ವಾಸ್ ದ ಹೈಲೈಟ್ ಆಫ್ ದ ಫಿಲಮ್ ಫಾರ್ ಮೀ ಆ್ಯಂಡ್ ಖುಷಿ ಮ್ಯಾಮ್ ಯು ಡನ್ ಅಲಿ ಗ್ರೇಟ್ ಜಾಬ್ ಯು ಲುಕ್ ಅಮೇಝಿಂಗ್ ಆನ್ ಸ್ಕ್ರೀನ್ ಸೊ ಈ ಸಿನಿಮಾನಲ್ಲಿ ಸಂಬಂಧಗಳ ಬಗ್ಗೆ ಏನು ಹೇಳೋಕ್ಕೋಗಿದಾರಲ್ಲ ಅದು ತುಂಬ ಪ್ಯೂರ್ ಆಗಿದೆ ಆ ವಿಷಯ ಸೊ ಆ ವಿಷಯನ ನೋಡೋದಕ್ಕೆ ಆಮೇಲೆ ಈ ಸಂಬಂಧನ ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ ಜನ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಡ್ತೇನೆ ಥ್ಯಾಂಕ್ ಯು ಹಾಯ್ ಎಲ್ಲರೂ ನಮಸ್ಕಾರ ಫಸ್ಟ್ ಆಫ್ ಆಲ್ ಇಡೀ ಟೀಮ್ಗೆ ನಾನು ಸಾರಿ ಕೇಳ್ತೀನಿ ಯಾಕಂದರೆ ಜಕ್ಪೂರ್ ಏರ್ಪೋರ್ಟ್ ಕಡೆ ಹೋಗಿದ್ದೆ ಹೆಬ್ಬಾಳ್ ಬೈ ಟ್ರಾಫಿಕ್ ನಿಮಗೆ ಗೊತ್ತಿರುತ್ತೆ ಇಪ್ಪತ್ತು ನಿಮಿಷ ಇಂದ ಮೂವತ್ತು ನಿಮಿಷ ಲೇಟ್ ಬಂದೀನಿ ಸಾರಿ ಫರ್ ಟೀಮಿ ಸಾರಿ ಹೇಳ್ತೀನಿ ತುಂಬ ಭಾರ ಆಗಿದೆ ಹಾರ್ಟ್ ಅಷ್ಟು ಟಚ್ ಆಯಿತು ನನಗೆ ಸಿನಿಮಾ ಯಾಕಂದರೆ ಪರ್ಸನಲ್ ರೀಸನ್ಸ್ ಇಲ್ಲ ಇರ್ಬೋದು ಇರ್ಬೋದು ನನಗೆ ಗೊತ್ತಿಲ್ಲ ಬಟ್ ಐ ಫೆಲ್ಟ್ ವೆರಿ ಯಾಕಂದರೆ ಈ ನಮ್ಮ ಅರ್ಬನ್ ಸಿಟೀಸಲ್ಲಿ ಅಥವಾ ನಮ್ಮ ಹಳ್ಳಿಗಳಲ್ಲಿ ನೋಡಿ ನಾವು ನಾವು ತುಂಬ ನೋಡ್ತಿರೋದು ಇದೆ ಮಕ್ಕಳನ್ನು ಎಷ್ಟು ಚೆನ್ನಾಗಿ ತಂದೆ ತಾಯಿಯರು ಸಾಕಿರ್ತಾರೆ ಎಷ್ಟು ಸಾಕ್ರಿಫೈಸಸ್ ಮಾಡ್ತಾರೆ ಎಲ್ಲ ಬಿಟ್ಟು ಫೈನಲಿ ಅವರಿಗೆ ನಾವು ಅದೇ ಸ್ಯಾಕ್ರಿಫೈಸಸ್ ಕೊಡಬೇಕಾದಾಗ ನಾವು ಅದು ಕೊಡೋದಿಲ್ಲ ಅದನ್ನು ನಾವು ಮಾಡೋದಿಲ್ಲ ಅದನ್ನು ಅವರನ್ನು ಬಿಟ್ಬಿಡ್ತೀವಿ ಇದನ್ನು ಡೈರೆಕ್ಟರು ತುಂಬ ಬ್ಯೂಟಿಫುಲ್ಲಾಗಿ ತೋರಿಸಿದ್ದಾರೆ ಸ್ಕ್ರೀನ್ ಮೇಲೆ ಅದು ಮಕ್ಕಳಲ್ಲದೆ ಒಬ್ಬ ಸಾಕು ಮಗ ಒಬ್ಬ ಸಾ ಒಬ್ಬ ಸಾಕು ತಂದೆಯ ರೂಪದಲ್ಲಿ ಸಿನಿಮಾದಲ್ಲಿ ಕೊಟ್ಟಿರೋದು ಇನ್ನೂ ಹಾರ್ಟ್ ಟಚಿಂಗ್ ಆಗಿದೆ ಇಲ್ಲಿ ಖುಷಿಯವರ ಹಾಗೂ ಪ್ರಣವ್ ಅವರ ಕೆಮಿಸ್ಟ್ರಿ ಒಂದು ತುಂಬ ಬ್ಯೂಟಿಫುಲ್ಲಾಗಿ ಇಷ್ಟ ಇಷ್ಟ ಆದರೆ ಇನ್ನೊಂದು ರಂಗಾಯಣ ರಘು ಸರ್ ಆ್ಯಂಡ್ ಪ್ರಣವ್ ಅವರ ಕೆಮಿಸ್ಟ್ರಿ ತುಂಬ ಇಷ್ಟ ಆಗುತ್ತೆ ತುಂಬ ಹಾರ್ಟ್ ಟಚಿಂಗ್ ಅಂತ ಅನಿಸುತ್ತೆ ಅಷ್ಟು ಆಗಿ ಮಾಡಿದ್ದಾರೆ ಪ್ರಣವ್ ಅವರು ಯಾಕಂದರೆ ರಂಗಾಯಣ ರಘು ಸರ್ ಜೊತೆ ಸ್ಕ್ರೀನ್ ಮುಂದೆ ನಿಂತ್ಕೊಂಡಾದಾಗ ಅವ್ರ ಜೊತೆ ಆ್ಯಕ್ಟ್ ಮಾಡ್ಬೇಕಾದ್ರೆ ಅಷ್ಟು ನ್ಯಾಚುರಲ್ಲಾಗಿ ಆ್ಯಕ್ಟ್ ಮಾಡಬೇಕು ಅಂದರೆ ಅದ್ರ ಹಿಂದೆ ಎಷ್ಟು ಎಫರ್ಟ್ ಹಾಕಿದ್ದಾರೆ ಅನ್ನೋದು ನಮಗೆ ನಿಜ್ ಸ್ಕ್ರೀನಲ್ಲಿ ಕಾಣುತ್ತೆ ಐ ವಿಶ್ ಹೋಲ್ ಟೀಮ್ ತುಂಬ ಬ್ಯೂಟಿಫುಲ್ ಆದ ಸಿನಿಮಾ ಕನ್ನಡ ಇಂಡಸ್ಟ್ರಿ ಕೊಟ್ಟಿದ್ದು ಐ ವಿಶ್ ಎಟ್ ಸಕ್ಸಸ್ಫುಲ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಸರ್ ಥ್ಯಾಂಕ್ ಯು ತ್ಯಾಂಕ್ ಯು ನಮಸ್ಕಾರ ತುಂಬ ವಿಶೇಷವಾದ ಸಿನ್ಮಾ ಅಪ್ಪ ಮಗನ ಬಗ್ಗೆ ತುಂಬ ಒಳ್ಳೆಯ ಒಂದು ಲೈನ್ ಇದೆ ತುಂಬ ಚೆನ್ನಾಗಿ ಹೇಳೋದಕ್ಕೇ ಬಂದು ಇಮೋಷ್ನಲ್ ಆಗಿದೆ ಆ್ಯಂಡ್ ನನಗೆ ತುಂಬ ನನಗೆ ತುಂಬ ದೊಡ್ಡವ್ರಿಗೆ ಇವಾಗ ತುಂಬ ಜಾಸ್ತಿ ಗೌರವ ಕೊಡಬೇಕು ಇನ್ನೂ ಚೆನ್ನಾಗಿ ನೋಡ್ಕೊಬೇಕು ಅಂತ ನನಗೆ ಸೀರಿಯಸ್ ಈ ಸಿನಿಮಾ ಆದಮೇಲೆ ನನಗೆ ಅದೊಂದು ಫೀಲಿಂಗ್ ಬಂತು ಸಿನಿಮಾ ನೀವು ಬಂದು ನೋಡಲೇಬೇಕು ಯಾಕಂದರೆ ವ್ಯಾಲ್ಯೂಸ್ ಫ್ಯಾಮಿಲಿ ವ್ಯಾಲ್ಯೂಸ್ ನಿಮಗೆ ಚೆನ್ನಾಗಿ ಆಡ್ತಾ ಆಗುತ್ತೆ ಅದು ಬಿಟ್ಟು ಫೆಂಟಾಸಿಕ್ ಡಾನ್ಸು ಫ್ಯಾಂಟಾಸ್ಟಿಕ್ ಆ್ಯಕ್ಟರ್ ಒಳ್ಳೆ ಸ್ನೇಹಿತ ಸೊ ಅದು ಅದು ಲಾಸ್ಟು ಬಟ್ ಫಸ್ಟ್ ಇಸ್ ಗುಡ್ ಆ್ಯಕ್ಟರ್ ಗ್ರೇಟ್ ಡಾನ್ಸರ್ ಬ್ಯೂಟಿಫುಲ್ ಗರ್ಲ್ ವಿತ್ ಗ್ರೇಟ್ ಪರ್ಫಾರ್ಮೆನ್ಸ್ ನಿಜವಾಗ್ಲೂ ಎಲ್ಲರದ್ದು ಒಂದು ಒಳ್ಳೆ ಕೆಮಿಸ್ಟ್ರಿ ಇತ್ತು ಒಳ್ಳೆ ಒಂದು ಒಳ್ಳೆ ಯೂನಿಟ್ ಅಂತ ಅನಿಸ್ತು ನೋಡಬೇಕಾದ್ರೆ ತುಂಬ ಚೆನ್ನಾಗಿದೆ ದಯವಿಟ್ಟು ಎಲ್ಲರೂ ಸಿನಿಮಾ ಮಂದಿರಕ್ಕೆ ಬಂದು ಎಲ್ಲರೂ ನೋಡ್ಬೇಕು ಸಿನಿಮಾ ಫಸ್ಟ್ ಆಫ್ ಆಲ್ ತುಂಬ ತುಂಬ ಒಳ್ಳೆ ಪರ್ಫಾರ್ಮೆನ್ಸಸ್ ಐ ಥಿಂಕ್ ಒಂದು ತುಂಬ ದಿನ ಆದಮೇಲೆ ಒಂದು ಇಷ್ಟು ಕ್ಲೀನ್ ಆ್ಯಂಡ್ ನೀಟ್ ಫ್ಯಾಮಿಲಿ ಎಂಟರ್ಟೈನರ್ ನೋಡಿದ್ದೀವಿ ಆ್ಯಂಡ್ ಐ ಥಿಂಕ್ ನಾನು ಆ ಸ್ಟೇಜ್ ಆಫ್ ಲೈಫಲ್ಲಿ ಇದ್ದೀನಿ ವೆರ್ ನಾನು ನನ್ನ ತಂದೆ ತಾಯಿನ ಮಕ್ಕಳಾಗಿ ನೋಡ್ತಾ ಇದ್ದೀನಿ ಸೊ ಐ ಥಿಂಕ್ ಯಾರ್ ಫಾದರ್ ಆ್ಯಂಡ್ ಸನ್ ಬಾಂಡ್ ನೋಡಿ ತುಂಬ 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 ಇಷ್ಟ ಆಯಿತು ಆ್ಯಂಡ್ ಐ ಥಿಂಕ್ ದಿಸ್ ಒನ್ ಸೀನ್ ಅವೆರ್ ನೀವು ಹೋಗಿ ನಿಮ್ಮ ಅಪ್ಪನ ಹತ್ರ ಮಾತಾಡ್ತೀರಾ ಐ ಥಿಂಕ್ ನೆಟ್ ಸ್ಟಿಲ್ ಫೀಲಿಂಗಲ್ಲಿ ಇಮೋಷ್ನಲ್ ಅದು ನೋಡಿದ್ಮೇಲೆ ಸೊ ಮನೆಗೆ ಹೋಗಿ ನಮ್ಮ ಅಪ್ಪನಿಗೆ ಒಂದು ದೊಡ್ಡ ಹಕ್ಕು ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ ಸೊ ಥ್ಯಾಂಕ್ ಯು ಸೊ ಮಚ್ ಸಚ್ ಅ ಬ್ಯೂಟಿಫುಲ್ ಫೀಲಿ ಥ್ಯಾಂಕ್ ಯು ಸರ್ ಎಲ್ಲರೂ ಹೋಗಿ ನಿಮ್ಮ ಅಪ್ಪ ಅಮ್ಮನ ಜೊತೆ ಪ್ಲೀಸ್ ಪಿಚ್ಚರ್ ನೋಡಿ ಥ್ಯಾಂಕ್ ಯು ಹಲೋ ಎಲ್ಲರೂ ಈಗ ಇಷ್ಟೊತ್ತು ಎಲ್ಲರೂ ಮಾತಾಡೋದು ಕೇಳಿರ್ತೀರಾ ಸಿನಿಮಾ ಬಗ್ಗೆ ಒಂದು ಒಪಿನಿಯನ್ ಆಗಲೇ ಬಂದಿರುತ್ತೆ ಎಲ್ರಿಗೂ ನಂದು ಅದೇ ಒಪಿನಿಯನ್ನು ನಮ್ಮ ಶ್ರೀಕಾಂತ್ ಅವರು ಸಿನಿಮಾ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ತುಂಬ ಭಾವಕವಾಗಿದೆ ಮುಖ್ಯವಾಗಿ ನಿರ್ದೇಶಕರೇ ಇಂಪಾರ್ಟೆಂಟ್ ಈ ಸಿನಿಮಾಗೆ ಅವರು ಎಣ್ಣೆರ್ತಕ್ಕಂಥ ಸೀನುಗಳು ಬರೆದಿರ್ತಕ್ಕಂಥ ಸಂಭಾಷಣೆ ತುಂಬ ಚೆನ್ನಾಗಿದೆ ಎರಡು ಪಾತ್ರಗಳನ್ನ ಸೃಷ್ಟಿ ಮಾಡಿ ತಂದೆ ಮಗನ ಪಾತ್ರನ ಸೃಷ್ಟಿ ಮಾಡಿ ಅದರಲ್ಲಿ ಬರ್ತಕ್ಕಂಥ ಸನ್ನಿವೇಶಗಳು ಆ ಭಾವನೆಗಳು ಭಾಳ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ ಶ್ರೀಕಾಂತ್ ಥ್ಯಾಂಕ್ ಯು ನಿಮ್ಮ ವಿ ಮಚ್ ಸ ಪ್ರಣಾಮ್ಗೆ ಒಂದು ಒಳ್ಳೆ ಪರ್ಫಾಮೆನ್ಸ್ ಇರ್ತಕ್ಕಂಥ ಒಂದು ಪಾತ್ರ ಕೊಟ್ಟಿದ್ದೀರ ಅವನು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾನೆ ಇಟ್ಸ್ ವೆರಿ ನೈಸ್ ಒಂದು ಫ್ಯಾಮಿಲಿ ಎಂಟರ್ಟೈನರು ಖಂಡಿತವಾಗ್ಲೂ ಫ್ಯಾಮಿಲಿ ಎಲ್ಲರೂ ಬಂದು ನೋಡತಕ್ಕಂಥ ಒಂದು ಸಿನಿಮಾ ಈ ಸಿನಿಮಾ ಖುಷಿ ರವಿಯವರು ರಂಗಾಯಣರಿಗೂ ರಂಗಾಯಣಗುರು ಅಂತೂ ಅದ್ಭುತವಾಗಿ ಆಗಮಿಸಿದ್ದಾರೆ ಅವ್ರ ಬಗ್ಗೆ ಹೇಳಬೇಕಾಗಿಲ್ಲ ನಾವು ಬಟ್ ನೋಡ್ತಾ ಇದ್ದಾಗ ಸ್ಕ್ರೀನ್ ಮೇಲೆ ಭಾಳ ಖುಷಿಯಾಗುತ್ತೆ ಅವ್ರು ನೋಡ್ತಾ ಇದ್ದರೆ ಅಷ್ಟು ಸೊಗಸಾಗಿ ಮೂಡಿ ಬಂದಿದೆ ಪಾತ್ರೆಗಳೆಲ್ಲ ಸಣ್ಣ ಸಣ್ಣ ಪಾತ್ರಗಳಾದರೂ ಶ್ರೀಂದ್ರ ಪ್ರಸಾದ್ ಆಗೋದು ಶ್ರೀನಿವಾಸ್ ಬಗ್ಗೋದು ಸಣ್ಣ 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 ಬಂದರು ಬಂದರೂ ಎಲ್ಲ ಮನಸ್ಸಲ್ಲಿ ನಿಲ್ಲಂಥ ಒಂದು ಪಾತ್ರಗಳಾಗಿದೆ ಸಂಗೀತ ಚೆನ್ನಾಗಿದೆ ಹಿನ್ನೆಲೆ ಸಂಗೀತ ಚೆನ್ನಾಗಿದೆ ಹಾಡುಗಳು ಚೆನ್ನಾಗಿ ಮೂಡ್ ಬಂದಿದೆ ಎಲ್ಲ ನಾನು ಏನೇ ಹೇಳಿದ್ರು ಅವ್ರ ಅಪ್ಪ ಹೇಳ್ತಾವನೆ ಅಂತ ಅಂದ್ಕೊಬೋದು ನಾನು ಹಾಗೆಲ್ಲ ಹೇಳೋಣ ಸತ್ಯ ಹೇಳ್ತಾ ಇದ್ವಿ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಖಂಡಿತವಾಗಲೂ ಎಲ್ಲ ಫ್ಯಾಮಿಲಿ ಎಲ್ಲರೂ ಬಂದು ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊ ನಮಸ್ಕಾರ ಎಲ್ರಿಗೂ ನಾನು ಮೊದಲನೇ ದಿವಸನೇ ಮಾತಾಡಿದೆ ಫಸ್ಟ್ ಡೇ ಫಸ್ಟ್ ಶೋ ಸಿನಿಮಾನ ನೋಡಿದೆ ಯೂಶ್ವಲಿ ಅದನ್ನು ಹೇಳಿದ್ದೆ ಯೂಶಲಿ ಒಬ್ಬ ಅಣ್ಣನಾಗಿ ತಮ್ಮನ ತಮ್ಮಗಳ್ನ ಕನ್ನಿಡ್ಯದಕ್ಕೆ ಕಾಯ್ತಿರ್ತೀವಿ ಅಂತ ಬಟ್ ಈ ಸಿನಿಮಲ್ಲಿ ಒಂದು ತಪ್ಪು ಕನ್ನಡಕ್ಕಾಗಿಲ್ಲ ಅಷ್ಟು ಅದ್ಭುತವಾಗಿ ಮಾಡಿದ್ದಾನೆ ಆ್ಯಕ್ಚುಲಿ ಸರ್ಪ್ರೈಸಿಂಗ್ ಅವ್ನು ಸ್ವಲ್ಪ ಶೈ ಸಿನಿಮಾಲ ಇಷ್ಟು ಅದ್ಭುತವಾಗಿ ಏನು ಇನ್ನಬಿಷನ್ಸ್ ಇಲ್ಲದೆ ಆ್ಯಕ್ಟಿಂಗ್ ಮಾಡಿರೋದು ನೋಡೋದಕ್ಕೆ ಭಾಳ ಸಂತೋಷ ಆಯಿತು ಮೊದಲನೇ ಸಲ ನಾನು ಸಿನಿಮಾ ನೋಡಿದಾಗ ನಾನು ಭಾಳ ಭಾವಗನಾಗಿದ್ದೆ ಕ್ಲೈಮ್ಯಾಕ್ಸಲ್ಲಿ ನಾವು ಹೇಳೋಕ್ಕಿಂತ ಹೆಚ್ಚಾಗಿ ಎಲ್ಲರ ಪ್ರತಿಕ್ರಿಯೆ ನೋಡ್ತಿದ್ರೆ ತುಂಬ ಸಂತೋಷ ಆಗುತ್ತೆ ಆ್ಯಂಡ್ ಇಂಥ ಸಿನಿಮಾಗಳಿಗೆ ನಿಮ್ಮೆಲ್ಲರ ಸಪೋರ್ಟ್ ಸಿಕ್ಕಾಗ ಇಂಥ ತಂಡಗಳಿಗೆ ಈ ಥರ ಇನ್ನೂ ಒಳ್ಳೆಯ ಸಿನಿಮಾಗಳು ಮಾಡೋ ಧೈರ್ಯ ಬರುತ್ತೆ ಸೊ ಈಗ ತನಕ ಬಂದಿರೋ ಪ್ರತಿಕ್ರಿಯೆಗೆ ತುಂಬ ದೊಡ್ಡ ಧನ್ಯವಾದಗಳು ನಾನು ರವಿ ಸರ್ ಸಿಕ್ಸರಲ್ಲಿ ಕೆಲಸ ಮಾಡಿದ್ವಿ ಅವತ್ತಿಂದ ಇವತ್ತಿನವರೆಗೂ ನಾನು ಕೋಸ್ಟರಲ್ಲ ಅವ್ರ ಫ್ಯಾನ್ ಸಿನಿಮಾಗಳವ್ರ ಜೊತೆ ಆ್ಯಕ್ಟಿಂಗ್ ಮಾಡ್ತಿದ್ರು ಅವ್ರನ್ನೇ ನೋಡ್ದಂಗೆ ಕೂತಿರ್ತೀನಿ ನಾನು ಸೊ ಅಷ್ಟು ಅದ್ಭುತವಾದ ನಟ ಎಲ್ಲರೂ ಸಿನಿಮಾಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಥ್ಯಾಂಕ್ ಯು ಈ ಪ್ರೀತಿಗೆ ಈ ಸಿನಿಮಾಗೆ ನೀವು ಬೆನ್ನೆಲುಬಾಗಿ ಸಪೋರ್ಟ್ ಮಾಡಿ ಇನ್ನೂ ಬಂದು ನುಗ್ಗಿ ಥಿಯೇಟರ್ಸಲ್ಲಿ ಸಿನಿಮಾಗಳನ್ನ ಕನ್ನಡ ಸಿನಿಮಾಗಳನ್ನ ನೋಡಿ ಅಂತ ಕೇಳ್ಕೊಳ್ತೀನಿ ಬಿಸಾಬ್ರೆ ಕಷ್ಟ ಸಿನಿಮಾ ನೋಡೋಕೆ ಬಂದಿರೋ ಎಲ್ರಿಗೂ ಎಲ್ಲ ಸಿನಿಮಾದವ್ರಿಗೂ ಆತ್ಮೀಯರಿಗೆ ಮತ್ತು ಎಲ್ಲರಿಗೂ ಮೊದಲಿಗೆ ಈಗ ಬಂದಿರೋದಾಗ ಎಲ್ಲರಿಗೂ ಧನ್ಯವಾದ ಆಮೇಲೆ ನಾನು ನಿಜವಾಗ್ಲೂ ನಾನು ಡಬ್ಬಿಂಗ್ ಮಾಡಿದ್ದಷ್ಟೇ ಆಮೇಲೆ ನನಗೆ ಇದ್ರದ್ದು ಏನೂ ನಾನು ನೋಡಿರಲಿಲ್ಲ ನಾನು ಇವತ್ತು ನೋಡಿ ನನಗೆ ಭಾಳ ಖುಷಿಯಾಯ್ತು ಪ್ರಣಮ್ ನಮಗೆಲ್ಲ ನಲ್ವತ್ತು ನಲ್ವತ್ತೈದು ವರ್ಷ ಆದಮೇಲೆ ನನಗೆ ಒಂದು ಆ್ಯಕ್ಟ್ ಮಾಡಬೇಕು ಅಂತ ನನಗದು ಆ ಹುಟ್ಟಿದ್ದು ಅರೆ ಇವ್ರಿಗೆ ಇಷ್ಟು ಬೇಗ ಇಷ್ಟು ಚಿಕ್ಕ ವಯಸ್ಸಿಗೆ ಅವನು ಆ್ಯಕ್ಟ್ ಮಾಡಬೇಕು ಅನ್ನೋದೊಂದು ಬಂದಿರೋದು ಪ್ರಣಾಮ ಆಗ್ಬೋದು ಖುಷಿ ಆಗ್ಬೋದು ನಾನಂತೂ ನನಗೆ ಕಲೋ ಖುಷಿಯಲ್ಲಿ ನನಗೆ ಪ್ರಣಾಮ್ ರಿಯಲಿ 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 ಭಾಳ ಭಾಳ ಖುಷಿ ಆಯ್ತು ಸರ್ ಯಾಕೆಂದ್ರೆ ನಿಮಗೆ ಇಷ್ಟು ಚಿಕ್ಕ ವಯಸ್ಸಿಗೆ ನಮ್ಗೆ ಅದನ್ನು ಆ್ಯಕ್ಟ್ ಮಾಡಬೇಕು ಅನ್ನೋದು ಖುಷಿ ಆಗ್ಬೋದು ಖುಷಿ ರಿಯಲಿ ಭಾಳ ಖುಷಿ ಆಯ್ತು ನಿಜವಲ್ ಖುಷಿಯಾಯ್ತು ಹಾಂ ಖುಷಿ ಆಯಿತು ಇನ್ನು ನಮ್ಮ ಶ್ರೀಕಾಂತು ಇದು ಮೊದಲನೇ ಸಿನಿಮಾ ಹುಣಸೂರವರು ತುಂಬ ನಾನು ಅದರ ದೇವಣ್ಣ ಹತ್ರ ನಾವು ಮಾತಾಡ್ತಿದ್ವಿ ನಮಗೆಲ್ಲ ನಲವತ್ತೈದು ವರ್ಷ ಆದಮೇಲೆ ನನಗೆ ಅದು ಆ್ಯಕ್ಟ್ ಮಾಡಬೇಕು ಪರ್ ಅಲ್ಲರಿಗೂ ಪರ್ಫಾರ್ಮೆನ್ಸ್ ಮಾಡ್ಕೊಂಡಿದ್ವಿ ಆ ಊ ಅಂದ್ಕೊಂಡು ಇದರಲ್ಲೇ ನೀವು ತುಂಬ ಇಂಟೆನ್ಸಿವ್ ಆಗಿ ಎಲ್ಲರೂ ಆ್ಯಕ್ಟ್ ಮಾಡಿದ್ದೀರ ಒಂದು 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 ಫೀಲ್ ಗುಡ್ ಮೂವಿ ಅದರಲ್ಲೇನು ಅನುಮಾನ ಇಲ್ಲ ಶ್ರೀಕಾಂತ್ ನಿಜವ್ರ ಭಾಳ ಖುಷಿ ಆಯ್ತು ಶ್ರೀಕಾಂತ್ ಎಲ್ಲ ಥರದಲ್ಲೂ ನಮ್ಮ ಕೃಷ್ಣ ಅವರು ಕ್ಯಾಮ್ರಾಮ ಕೃಷ್ಣ ಅವರೇ ಕೃಷ್ಣ ಅವರೇ ಕ್ಯಾಮ್ರಾ ಇದೆ ಇಲ್ಲೂ ಕ್ಯಾಮ್ರಾ ಮ್ಯೂಸಿಕ್ ಆಗ್ಬೋದು ಹೊಟ್ಟದ್ದು ವರ್ಕ್ ಆಗ್ಬೋದು ಯಾವುದೂ ನಾವು ಇವರು ಇರೋದು ಮೂರಡಿ ಗಾಳಿಗೆ ಗಂಡಾಯ ಅಂದ್ಬಿಟ್ಟು ಬಿಡ್ತಿರ್ಲಿಲ್ಲ ಅದರ ಆ ಥರದ್ದೆಲ್ಲ ವರ್ಕ್ಸ್ನ ತೆಗ್ಸಿದ್ದಾರೆ ಮಾಡಿದ್ದಾರೆ ಗಿರಿ ಶ್ರೀನಿವಾಸ್ ಪ್ರಭು ಅವರು ಎಲ್ಲರೂ ಸುಮಾರು ನಟರುಗಳು ಎಲ್ಲರೂ ಯಾರು ಸುಚಂದ್ರ ಪ್ರಸಾದ್ರು ಯಾರನ್ನೂ ಬಿಟ್ಟಿಲ್ಲ ಎಲ್ಲರೂ ಒಂದು ಒಂದು ಥರದ ನಿಜ ಖುಷಿಯಾಗುವಂಥ ಸಿನಿಮಾ ಒಂದು ನಿಮ್ಮ ತಂದೆ ತಾಯಿ ನಿಮ್ಮ ಮಕ್ಕಳು ಒಟ್ಟು ಕುಟುಂಬ ಎಲ್ಲ ನೆನಪಾಗುವಂಥ ಸಿನಿಮಾ ಇದಕ್ಕೆ ನೋಡಿದ್ದೀರಾ ಈಗ ಮತ್ತೆ ನೀವದನ್ನು ಇದನ್ನು ನಿಜವಲ್ಲೂ ನಿಜವಲ್ಲ ಎಲ್ಲರನ್ನೂ ಈಗ ತೋರಿಸ್ಬೇಕು ಅನಿಸುತ್ತಾ ಆ ರೀತಿ ಸಪೋರ್ಟ್ ಮಾಡೋ ನಮ್ಗೆ ತುಂಬ ಒಳ್ಳೆಯದಾಗುತ್ತೆ ಈಗ ನೀವೇ ಪ್ರತ್ಯಕ್ಷ ಸಾಕ್ಷಿ ನೀವೇ ನೋಡಿರೋದನ್ನು ಆ ರೀತಿ ನಮ್ಗೆ ನಿಜವಲ್ಲೇ ಇದೊಂದು ಒಳ್ಳೆ ಒಳ್ಳೆ ಸಿನಿಮಾ ಅಂತ ನೀವು ನಮಗೆ ಪ್ರೊಮೇಟ್ ಮಾಡಿದ್ರೆ ನಿಜವಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ ಅಂತ ನಾವು ಕೇಳ್ಕೊತಿದ್ದೀವಿ ಮತ್ತೆ ಸರಿ ಸಮಾಜ ಮುಂದಣ್ಣ ಟೀಮ್ಗೆ ಮತ್ತು ಮೇಲೆ ಬಂದು ನಿಮಗೆಲ್ಲರಿಗೂ ಶರಣು ಶರಣು ಶರಣೋ ಶರಣು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು